ಎಲ್ಲ ಅಭಿಮಾನಿ ಕನ್ನಡ ಮನ್ಸುಗಳಿಗೆ ನಮಸ್ಕಾರ. ನನ್ನ ಮಾಧ್ಯಮ ಮಿತ್ರರಿಗೆ, ಹಿರಿಯರಿಗೆ ಮತ್ತು ದತ್ತಣ್ಣ ಅವರಿಗೆ, ನನ್ನ ಪ್ರೀತಿಯ ಸ್ನೇಹಿತನಿಗೆ ಶೆಟ್ರಿಗೆ ನಮಸ್ಕಾರ. ಮುದ್ದಾದ ನಮ್ಮ ಅತ್ತಿಗೆಗೆ ನಮಸ್ಕಾರ. ನಾನು ಆ್ಯಕ್ಚುಲಿ ನಿಮ್ಮ ಹೆಸರು ಪಾಟೀಲ್ ಅನ್ಕೊಂಬಿಟ್ಟಿದ್ದೆ, ಅಂದ್ರೆ ನಮ್ಮ ಕಡೆ ಪಾಟೀಲ್ರು ಅಂತ ಇರ್ತಾರ. ಹಾ, ಇದೇನು ಸ್ಟೆಫಿ ಪಾಟೀಲು ಎರಡು ಮಿಕ್ಸ್ ಆಗೋಲ್ತಲ್ಲ ಅಂತ ಅನ್ಕೊಂಡಿದ್ದೆ.
ನೀವು ಉತ್ತರ ಕರ್ನಾಟಕದ ಅಕ್ಕಿ ಅಂತ ಅನ್ಕೊಂಡ್ರೇನಾ?
ಹ್ಞೂ, ನಮ್ಮ ಕಡೆಗೆ ಅನ್ಕೊಂಡಿನ. ಅಲ್ಲ, ಈಗ ಅಷ್ಟ್ ಚಂದ ಕನ್ನಡ ಮಾತಾಡಿದ್ರಲ್ಲ, ಹಿಂಗ್ ನಮ್ಮ ಕಡೆದವ್ರು ಆದ್ರೆ ನಾವು ಬಿಡುದಿಲ್ಲ.
ಅಂದ್ರೆ ಅಂದ್ರೆ ನೀವು ಯಾವ ಅರ್ಥದಲ್ಲಿ ಹೇಳಿದ್ರಿ?
ಅಲ್ಲ, ಅಂದ್ರೆ ಸಿನಿಮಾದವ್ರಾಗಿ ನಮ್ಮ ಕುಟುಂಬದವ್ರಾದ್ರು ಅಂತಂತಂದೆ.
ಓಕೆ, Okay okay.
Usually ಇಲ್ಲೇ ಮಗ್ಲ ಮಗ್ಲ ಬಂದಿರ್ತಾರೆ, ಮೂರು ವರ್ಷ ಆಗಿರುತ್ತೆ, ನಾಲ್ಕು ವರ್ಷ ಆಗಿರುತ್ತೆ, ನಂಗೆ ಕನ್ನಡ ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ ಅಂತ ಬೇಡ, ಅದು ಹಂಗೆ ಮಾತಾಡ್ತಿರ್ತಾರೆ. ನೀವು ಆ ಚಂದ ಕನ್ನಡ ಮಾತಾಡಿದ್ರಿ, thank you. ಭಾಳ ಜನ ಕನ್ಸ್ ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರ, ದುಡಿಯಾಕ ಬರ್ತಾರ. ಆದ್ರೆ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ, ಕೆಲವ ಕೆಲವು ಜನಕ್ಕೆ ಗುರುತಿಸ್ಕೊಳ್ಳೋಕೆ ಅಂತ ಸಿಗ್ತೈತಿ, ಕೆಲವೇ ಕೆಲವು ಜನಕ್ಕೆ ಒಂದು ಸ್ಟಾರ್ಡಮ್ ಅಂತ ಸಿಗ್ತೈತಿ. ಅದ್ರ ಹಿಂದೆ ಭಾಳ ಹೊಟ್ಟೆ ಹಸ್ಕೊಂಡಿರುವಂಥ ರಾತ್ರಿಗಳಿರ್ತವೆ, ಹೊಟ್ಟೆ ಹಸ್ಕೊಂಡಿರುವಂಥ ದಿನಗಳಿರ್ತವೆ, ಎಫರ್ಟ್ಸ್ ಇರ್ತವೆ, ಹೆಮ್ಯುಲೇಷನ್ಸ್ ಇರ್ತವೆ. ಅದನ್ನೆಲ್ಲ ದಾಟ್ಕೊಂಡು ನನ್ನ ಗೆಳೆಯ ಈ ಮಟ್ಟಕ್ಕೆ ಬಂದಾನೆ, ನಂಗೆ ಭಾಳ ಹೆಮ್ಮೆ ಐತಿ. ನಾನು ಬಾಗಲಕೋಟೆಯಿಂದ ಇಳಕಲ್ನಾಗ ಇಳಕಲಿಂದ ಫಸ್ಟ್ ಕೆಂಪ್ ಬಸ್ಕೊಂಡ್ ಕೆಂಪ್ ಬಸ್ ಹತ್ಕೊಂಡ ಬಂದವ್ರು ನಾವು. ನನ್ನ ಮೊದಲನೇ ದಿವಸದಿಂದ, ನನ್ನ ಮೊದಲನೇ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗೆ ಅದನ. ನಾ ಇವತ್ತ ತಡಗೆ ಸ್ವಲ್ಪ ಪರಿಚಯ ಇರ್ಬೇಕು ಮಂದಿಗೆ, ಇನ್ನ ಭಾಳಷ್ಟು ಪರಿಚಯ ಆದ್ರೂ ನಾ ನಿನ್ನ ನಿನ್ನ ಒಂದು ಸಹಕಾರ, ನಿನ್ನ ಒಂದು ಒಲವನ್ನ ಯಾವತ್ತೂ ಮರೆಯೋದಿಲ್ಲ. You are always my darling. Lovely ಅಂತ ಟೈಟ್ಲ್ ಆ್ಯಕ್ಚುಲಿ ಪಿಕ್ಚರ್ಗೆ ಇಟ್ಟಿಲ್ಲ, ಅದು ಅವಂಗೆ ಇಟ್ಟಿರೋದು. He's lovely. ಮನುಷ್ಯನ ಹೆಂಗದ, ನಾವು ಪೂರ್ತಿ ಪ್ರೀತಿ ತುಂಬಿದ ಮನುಷ್ಯ. ಭಾಳಷ್ಟು ಭಾಳಷ್ಟು ಒಳ್ಳೇದಾಗ್ಲಿ. ಎರಡ್ ಸಾವಿರ ಹದಿನೆಂಟರಾಗ ಎರಡು ಪಾತ್ರಗಳು ಭಾಳ ಫೇಮಸ್ ಅದು, ಭಾಳ ಕೋಟಿ ಕೋಟ್ಯಾನುಗಟ್ಲೆ ಜನರ ಹೃದಯನಾಗ್ಯದು, ಡಾಲಿ ಮತ್ತೆ ಚಿಟ್ಟೆ ಅಂತ. ಈಗ ಮತ್ತೆ ಇಬ್ರು ಒಬ್ಬರ ಹತ್ರ ಹದಿನಾಲ್ಕನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬ ಗೆಳೆಯ ಧನು ಪಿಕ್ಚರ್ ರಿಲೀಸ್ ಆದದ್ದು ಅವತ್ತ. ಇಬ್ಬರು ಪಿಕ್ಚರ್ಗೂ ಒಳ್ಳೇದಾಗ್ಲಿ. ಈ ಸರಿ ಬಾಕ್ಸ್ ಆಫೀಸ್ನ ಲೂಟೆ ಮಾಡ್ಲಿ, ಕೋಟಿ ಕೋಟಿ ಗಳಿಸ್ಲಿ ಲವ್ಲಿ ಚಿತ್ರತಂಡಕ್ಕೆ ಶುಭಾಶಯ. ನಮ್ಮ ಚೇತನ್ ಅವರಿಗೆ, ನಿರ್ಮಾಪಕರಿಗೆ, ಪಾಟೀಲ್ರಿಗೆ, ಸಿನಿಮಾದಲ್ಲಿ ದುಡ್ದಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು. ಹಲಿಗೆ ಹೊಡೆಯಮ್ಮ ಹದಿನಾಲ್ಕಕ್ಕ.
ಆಕ್ಚುಲಿ ಕೂಗಿದ್ರೆ ಅಂದ್ರಲ್ಲ, ನಮ್ ಕಡೆ ಕೂಗೋದು ಹಂಗಿರಂಗಿಲ್ಲ. ಕ್ಯಾಕೆ ಹೊಡೆಯಮ್ಮ. Ready, one two three. ಅವನವನು ಬೆಂಕಿ.